गुरु का आंख दिखाई देगा,
ಈ ನಿಮಗೆ ಕಾಣುವ ಬಣ್ಣಗಳ ಮಧ್ಯೆ ಗುರುವಿನ ಕಣ್ಣು ನಿಮಗೆ ಕಾಣಿಸಿಕೊಳ್ಳುತ್ತದೆ.
उसी का अंदर से ब्रह्मांड में जाने का
ಆ ಕಣ್ಣಿನ ಮೂಲಕ ನೀವು ಬ್ರಹ್ಮಾಂಡದ ಪಯಣವನ್ನು ಮಾಡಬೇಕು.
आपको क्या क्या दिखेगा, क्या क्या आपको अनुभव हो, सब आपके लिए बेनिफिट है।
ನಿಮಗೆ ಏನೇನು ಆ ಪಯಣ ಮಾಡುವಾಗ ಸಿಗ್ತದ, ಅನುಭವ ಆಗ್ತದ, ಅದೆಲ್ಲ ನಿಮಗೆ ಪ್ರಯೋಜನವಾಗಿ ಬರ್ತದೆ ಅಂತ ಗುರುಜಿ ಹೇಳ್ತಾರೆ.
अब अभी जब तक मैं नहीं बुलाऊंगा तो उतना टाइम आप ऐसा बॉडी हिलाना नहीं, उधर से मूव नहीं करना, चुपचाप बैठ जाओ।
ಎಲ್ಲಿಯ ತನಕ ಗುರುಜಿ ನಿಮಗೆ ಏಳಿ ಅಂತ ಹೇಳುವುದಿಲ್ವೋ ಅಲ್ಲಿಯ ತನಕ ಕಣ್ಣು ತೆರಿಬಾರದು, ಶರೀರವನ್ನು ಅಲುಗಾಡಿಸಬಾರದು.
ये एरिया पे थोड़ा कॉन्सेंट्रेट करना है, इधर ही कॉन्सेंट्रेट करना है,
ಯಾವ ನಿಮ್ಮ ಹಣೆಯ ಭಾಗದಲ್ಲಿ ಗುರೂಜಿಯವರು ಬೆರಳಿಡ್ತಾರ ಅಲ್ಲಿ ನಿಮ್ಮ ಗಮನ ಹೋಗಲಿ.
इधर कॉन्सेंट्रेट करना है, यही एरिया पे कॉन्सेंट्रेट करना है।
ನಮಸ್ಕಾರ ವೀಕ್ಷಕರೇ. ಸೊ ಅನಿಲ್ ಅವರೇ, ನೀವು ಒಂದು ಎಸ್ ಎಮ್ ಎಸ್ ಮೆಡಿಟೇಷನ್ನು ನಮ್ಮ ಕರ್ನಾಟಕದಲ್ಲಿ ಫಸ್ಟ್ ಟೈಮ್ ನಾವು ನಮ್ಮ ಚಾನಲ್ ಮುಖಾಂತರ ಅದನ್ನು ಪರಿಚಯ ಮಾಡಿಕೊಟ್ಟಿದ್ದೀವಿ. ಕಂಪ್ಲೀಟ್ ಈಗ ತಸ್ಮೈ ಗುರುಗಳು ಅವ್ರದ್ದೇ ಒಂದು ಹೊಸ ಕಾನ್ಸೆಪ್ಟು, ಇದುವರೆಗೂ ನಾವು ಕೇಳದೇ ಇರೋ ವಿಚಾರಗಳನ್ನ ನಿಮ್ಮ ವಿಡಿಯೋಗಳ ಮುಖಾಂತರ ನೀವು ತಿಳಿಸಿದ್ದೀರ.
ಸೊ ಈಗ ಕನ್ನಡದಲ್ಲಿ ಕೂಡ ಸಾಕಷ್ಟು ಜನ ಅಲ್ಲಿ ಬರ್ತಾ ಇದ್ದಾರೆ. ಸಾಕಷ್ಟು ನಮ್ಮ ಕನ್ನಡಿಗರು ಕೂಡ ಈ ಒಂದು ಮೆಡಿಟೇಷನ್ ಕಲಿಯೋದಕ್ಕೆ ಇಂಟ್ರೆಸ್ಟ್ ಇಟ್ಟು ಬಂದು ಅಲ್ಲಿ ಸೇರ್ತಾ ಇದ್ದಾರೆ, ಜಾಯ್ನ್ ಆಗ್ತಾ ಇದ್ದಾರೆ ಅಂತ ಹೇಳಿದ್ರಿ.
ಹೌದು ಸರ್,
ಸೊ ಈಗ ಅಲ್ಲಿ ಕಂಪ್ಲೀಟ್ ಆಶ್ರಮ ಯಾವ ಥರ ಇದೆ ಮತ್ತು ಅಲ್ಲಿಂದ ಏನೆಲ್ಲ ಒಂದು ನಿಬಂಧನೆಗಳಿದೆ, ಕಲ್ಚರ್ ಅನ್ಬೋದು, ಇಲ್ಲ ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ ವೀಕ್ಷಕರ ಮುಂದೆ ಓಪನ್ ಆಗಿ ಮಾತಾಡ್ಬಿಡೋಣ ಅಂತ.
ಖಂಡಿತ ಖಂಡಿತ ಖಂಡಿತ
ಅಲ್ಲಿ ಎಷ್ಟು ಜನ ಬಂದರೆ ಅದು ಅವ್ರಿಗೆ ವ್ಯವಸ್ಥೆಗಳಿರ್ತದೆ, ಇಲ್ಲ ಯಾವ ದಿನಗಳಲ್ಲಿ ಬರಬೇಕಾಗಿ ಬರುತ್ತೆ, ಟೋಟಲ್ ಅಲ್ಲಿಂದ ವಿಚಾರ ಒಂದರಷ್ಟು ತಿಳಿಸಿ.
ಸರ್. ಆ್ಯಕ್ಚುಲಿ ನಾನು ಅರ್ಲಿಯರ್ ಹೇಳ್ದಂಗೆ ಏನು ಗುರೂಜಿಯವರು ಅಥವಾ ಅವರ ಧರ್ಮಪತ್ನಿ, ಮಕ್ಕಳು ಎಲ್ಲ ಒಂದು ಕುಟುಂಬ, ಅವರು ಬರಿಗೈಯಲ್ಲಿ ಬಂದವರು ಇಲ್ಲಿಗೆ.
ಹ್ಞೂ
ಸೊ ಅವರು ಏನೇನು ಸಂಪಾದನೆ ಮಾಡಿದ್ರು, ಅದು ಲಕ್ಷನೋ ಕೋಟಿನೋ ಏನು ಸಂಪಾದನೆ ಮಾಡಿದ್ರು ಎಲ್ಲವನ್ನ ಬಿಟ್ಟು ಬರಿಗೈಯಲ್ಲಿ ಬೆಂಗಳೂರಿಗೆ ಬಂದವರು.
ಹ್ಞೂ
ಸೊ ಇಲ್ಲಿ ಒಂದು ಸಣ್ಣ ಒಂದು ಒಂದು ಅಪಾರ್ಟ್ಮೆಂಟನ್ನು ಅವರು ಬಾಡಿಗೆ ತಗೊಂಡು ಅದನ್ನು ಆಶ್ರಮ ಟೈಪಾಗಿ ಇದು ಕನ್ವರ್ಟ್ ಮಾಡಿದ್ದಾರೆ. ಸೊ ಹಾಗಾಗಿ ದೊಡ್ಡ ವ್ಯವಸ್ಥೆ ಏನಿಲ್ಲ, ಒಂದು ನಲ್ವತ್ತು ಮೂವತ್ತು ನಲ್ವತ್ತು ಜನ ಸ್ಟೇ ಮಾಡ್ಬೋದು.
ಹ್ಞೂ ಓಕೆ.
ಇವಾಗ ಅಷ್ಟಕ್ಕಿರುವ ಫೆಸಿಲಿಟಿ ಇರೋದು.
ಹ್ಞೂ ಹ್ಞೂ
ಮುಂದೆ ನೋಡೋಣ ಅದಕ್ಕಿರುವಂಥ ಒಂದು ಆಪ್ಷನ್ ಬಂದರೆ.
ಅಂದರೆ ಅದೇನು ಅವರು ಈಗ ಇರೋ ಜಾಗ ಬಂದು ರೆಂಟ್ದು ಜಾಗ ಜಾಗನಾ, ಅಪಾರ್ಟ್ಮೆಂಟಾ?
ಹೌದು ಸರ್, ಹೌದು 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 ಹೌದು. ಹಂಗಾಗಿ ಈಗ ಬರೋರ್ಗು
ಸೊ ಒಂದು ದೊಡ್ಡ ಹಾಲು ಅಂತ ಇದೆಯಾ ಅದು,
ರೂಮ್ಸ್ ರೂಮ್ಸ್ ಟೆರೆಸಲ್ಲಿ ಈ ಮೆಡಿಟೇಷನ್ ಇದು ಕಲಿಸ್ತಾ ಇದ್ದಾರೆ ಇವಾಗ ಪ್ರೆಸೆಂಟಲ್ಲಿ.
ರೂಮುಗಳು? ಹ್ಞೂ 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 ಸೊ ಅಂದರೆ ಜಾಗ ಬಂದು ಅಲ್ಲಿ ಇದುವರೆಗೂ ಕನ್ನಡದವ್ರಲ್ಲಿ ಯಾರೂ ಅಷ್ಟು ಜನ ಬಂದಿರಲಿಲ್ಲ, ಅವ್ರಿಗೆ ಸ್ವಲ್ಪ ಕಡಿಮೆ ಇತ್ತು.
ಹೌದು ಹೌದು.
ಈಗ ವಿಡಿಯೋ ನಿಮ್ಮ ವಿಡಿಯೋ ಹೋದ್ಮೇಲೆ ಸೊ ವಿಚಾರ ಪ ಗೊತ್ತಾಗಿದೆ, ಪರಿಚಯ ಆಗಿದೆ, ಹಾಗಾಗಿ ಆಸಕ್ತಿ ಇರೋರು ತುಂಬ ಬರ್ತಾ ಇದ್ದಾರೆ.
ಇಲ್ಲ, ಒಂದು ಇಬ್ಬರು ಮೂವರು ಹೇಳಿದ್ದಾರೆ ನಾವು ಸ್ಪಾನ್ಸರ್ ಮಾಡ್ತೀವಿ ಆಶ್ರಮಕ್ಕಿರುವ ಜಾಗನ ನೀವು ಮಾಡಿ ಅಂತ.
ಹ್ಞೂ
ಬಟ್ ಗುರೂಜಿ ಇರಲಿ ಸ್ವಲ್ಪ ಕಳೀಲಿ ಅಂತ ಹಿಂಗೆ ಹೇಳಿದ್ದಾರೆ. ಬಟ್ ಇನ್ನು ಗೊತ್ತಿಲ್ಲ ಅದು ಅವ್ರಿಗೆ ಯಾವಾಗ ಅನಿಸುತ್ತೋ ಗೊತ್ತಿಲ್ಲ. ಹಾಗೆ ಸಡನ್ನಾಗಿ ಎದ್ದು ಬಿದ್ದು ಹೋಗಿ ಎಲ್ಲ ಮಾಡಲ್ಲ.
ಓಕೆ.
ಸೊ ಸ್ವಲ್ಪ ಹಿಂದೆ ಮುಂದೆ ತಿಳ್ಕೊಂಡು ಅದು ಯಾವುದು ಧರ್ಮದ ರೀತಿಯಲ್ಲಿ ಕರೆಕ್ಟಾಗಿ ನಡೆಯೋದಾದ್ರೆ ಮಾತ್ರ ಅವರು ಸ್ಟೆಪ್ ಇಡ್ತಾರೆ, ಇಲ್ಲಾಂದರೆ ಯಾವುದಕ್ಕೂ ಇದು ಮಾಡಲ್ಲ.
ಸೊ ಯಾವ ಥರ ಜಾಗ ಅವರು ಮೈಂಡಲ್ಲಿದೆ?
ಸೊ ಅವರಿಗೆ ಏನು ಇದು ಗೋ ಗೋವು ಗೋಶಾಲೆ ಅದೆಲ್ಲ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಮತ್ತು ಬರೋರ್ಗೂ ಅಷ್ಟೇ ಸ್ವಲ್ಪ ಓಡಾಡಲಿಕ್ಕೆ ಒಂದು ಎನ್ವಿರಾನ್ಮೆಂಟ್ ಅದೇ ರೀತಿ ಇರಬೇಕಲ್ವ. ಸೊ ಒಂದು ಆಶ್ರಮ ಅಂದರೆ ಸ್ವಲ್ಪ ಮರ ಗಿಡಗಳು, ಸೊ ನೆರಳುಗಳೆಲ್ಲ ಇರಬೇಕು.
ಹ್ಞೂ ಹ್ಞೂ
ಸೊ ಇವಾಗ ಬೆಂಗಳೂರಲ್ಲಿ ನೋಡಿ, ಈ ಸಿಟಿನಲ್ಲಿ ಅಪಾರ್ಟ್ಮೆಂಟ್ಗಳಲ್ಲಿ ಅದೆಲ್ಲ ಆಶ್ರಮ ಮಾಡಿಕೊಂಡು ಅಷ್ಟು ಇದಾಗಲ್ಲ, ಕಂಫರ್ಟ್ ಆಗಲ್ಲ. ಸೊ ನಾನು ಹೋದಾಗಲೂ ನನಗೆ ಅದು ಅನ್ನಿಸ್ತು.
ಹಾಗಲ್ಲ. ಹ್ಞೂ
ಬಟ್ ಏನು ಮಾಡೋದು, ನಮಗೆ ಆ ವಿದ್ಯೆ ಕಲಿಬೇಕು ಅಂತ ಹೇಳಿದ್ರೆ ಅದು ಎಲ್ಲಾದ್ರೇನು ನಮ್ಗೆ ಕಲಿಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ಹಂಗಾಗಿ ಇವಾಗ ಆ ರೀತಿ ಹೋಗ್ತಾ ಇದೆ. ಸೊ ಮುಂದಿನ ದಿನಗಳಲ್ಲಿ ಅದು ಆಗುತ್ತೆ ಅಂತ ನನಗನ್ಸುತ್ತೆ. ಇವಾಗ ಅದೇ ಕನ್ನಡಿಗರೇ ಇವಾಗ ತುಂಬ ಜನ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಸೊ ಮೊನ್ನೆ ಈಗ ಬಂದ ಮೂರು ಜನರಲ್ಲಿ ಒಬ್ಬರು ಆಲ್ರೆಡಿ ಮೈಸೂರಲ್ಲಿ ಏನು ನಮ್ಮ ಜಾಗ ಇದೆ, ನೀವು ಅಲ್ಲೇ ಆಶ್ರಮ ಮಾಡಿ ಅಂತ ಹೇಳಿದರು. ಬಟ್ ನೋಡಬೇಕು,
ಓಕೆ. ಅಂದರೆ ಮೈಸೂರಿಗೆ ಇವರು ಹೋಗೋ ಆಸಕ್ತಿ ಇದೆಯಾ ಗುರುಗಳಿಗೆ?
ಡೌಟ್ ಅವ್ರಿಗೆ ಇಲ್ಲಿ ಈ ಬೆಂಗಳೂರಲ್ಲೇ ಸ್ವಲ್ಪ ಏನೋ ಪಾಸಿಟಿವ್ ಆಗಿ ಏನೋ ಕಂಡಿದೆ. ಸೊ ಹಾಗಾಗಿ ಇದ್ರ ಸುತ್ತಮುತ್ತ ಇರ್ತಾರೆ ಅಂತ ಅನಿಸುತ್ತೆ.
ಬೆಂಗಳೂರು ಸುತ್ತಮುತ್ತ.
ಲಾಸ್ಟ್ ವೀಕಲ್ಲಿ ಒಬ್ಬರು ಫೋನ್ ಮಾಡಿದರು, ಏನು ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರ ದೊಡ್ಡಬಳ್ಳಾಪುರ ಹಾಂ ಚಿಕ್ಕಬಳ್ಳಾಪುರ ಆ ಸೈಡಲ್ಲಿ ಒಂದು ಐದು ಎಕರೆ ಜಾಗ ಇದೆ, ನೋಡ್ತೀರಾ ಅಂತ.
ಚಿಕ್ಕಬಳ್ಳಾಪುರ. ಹ್ಞೂ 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 ಹ್ಞೂ
ಸೊ ಅದು ನಾನು ಗುರುಜಿಗೆ ಹೇಳ್ತೆ, ಗುರುಜಿ ಇರೋ ಸಮಾಧಾನ, ಅರ್ಜೆಂಟ್ ಮಾಡಬೇಡ ಅಂತ ಹೇಳಿದ್ರು. ಇನ್ನು ಅವರ ವಿಷನಲ್ಲಿ ಏನು ಕಟ್ಟಿದ್ದಾರೆ ಗೊತ್ತಿಲ್ಲ.
ಹ್ಞೂ ಓಕೆ.
ಸೊ ನೋಡೋಣ ಮುಂದೆ ಆಗುತ್ತೆ.
ಸೊ ಅಂದರೆ ಗುರುಗಳೇನಂದರೆ ಈಗ ಯಾವುದಾದ್ರೂ ಒಂದು ಜಾಗ ಏನು ಪರ್ಚೇಸ್ ಮಾಡಿ ಅದನ್ನು ಆಶ್ರಮ ಥರ ಕನ್ವರ್ಟ್ ಮಾಡಿ ಮತ್ತು ಅಲ್ಲಿ ಬದರೋರಿಗೆ ಹೋಗೋರಿಗೆ ಈ ಥರದ್ದೊಂದು ಮೆಡಿಟೇಷನ್ ಹೇಳ್ಕೊಡೋದು, ಇದನ್ನು ದೊಡ್ಡದು ಮಾಡೋದು, ಈ ಥರ ಪ್ಲಾನ್ ಇದೆಯಾ? ಇಲ್ಲ ಯಾರಿಗಾದ್ರೂ ಯಾರಾದರೂ ಈ ಥರ ಒಂದು ಸ್ವಲ್ಪ ನಮ್ಮ ಜಾಗ ನಾವೇನಕ್ಕೂ ಬಳಸ್ತಾ ಇಲ್ಲ, ಇದನ್ನು ಉಪಯೋಗಿಸ್ಕೊಳ್ಳಿ ಅಂತ ಏನಾದರೂ ಯಾರಾದರೂ ದಾನಿಗಳು ಕೊಟ್ಟಾಗ ಅದನ್ನು ಬಳಸ್ಕೊಳ್ಳೋ ಥರ ಯಾವ ರೀತಿ?
ಸರ್ ಮೊನ್ನೆ ಮೊನ್ನೆ ಯಾವುದು ಲಾಸ್ಟ್ ವೀಕ್ ಕ್ಲಾಸಲ್ಲೂ ಕೂಡ ಅವ್ರು ಓಪನ್ ಆಗಿ ಒಂದು ಮಾತು ಹೇಳಿದ್ರು. ಸೊ ನಮ್ಮನ್ನು ನೋಡ್ಕೊಳ್ಳಿಕ್ಕೆ ಯಾರಾದರೂ ಇದ್ದರೆ ಆ ಆಶ್ರಮನ ಅವರೇ ನೋಡ್ಕೊಳ್ಳಿ, ಆ ರೀತಿ ಒಂದು ಇದು ಹೇಳಿದ್ರು. ಸೊ ಇಲ್ಲಿ ಬರೋರಿಗೆ ಒಂಚೂರು ಚಾರ್ಜ್ ಕೂಡ ನಾನು ತಗೊಳ್ಳಲ್ಲ.
ಹ್ಞೂ ಹ್ಞೂ
ಸೊ ಆ ರೀತಿ ಬೇಕಾದ್ರೆ ನಾನು ಇರ್ತೀನಿ, ನನಗೇನಿಲ್ಲ. ಸೊ ಬಟ್ ಅದು ಒಳ್ಳೆ ರೀತಿಲಿ ಹೋಗಿ ಈ ವಿದ್ಯೆ ಎಲ್ಲರಿಗೂ ತಲುಪಬೇಕು. ಸೊ ಅದು not only Karnataka ಅಥವಾ ಕೇರಳ, ತಮಿಳ್ನಾಡು ಇಷ್ಟಕ್ಕೆ ಮಾತ್ರ ಸೀಮಿತ ಆಗಬಾರ್ದು, ಇಡೀ ಏನು ಇಂಡಿಯಾ ಬಿಟ್ಟು ವರ್ಲ್ಡ್ಗೆ ಇದು ಹೋಗ್ಬೇಕು ಈ ವಿದ್ಯೆ ಅಂತ ಆ ರೀತಿ ಒಂದು ಇದಿದೆ ಅವ್ರ ಮೈಂಡಲ್ಲಿ.
ಸೊ ಆ ಒಂದು ಏಮಿದೆ ಅವರಿಗೆ.
ಹೌದು, ಅವ್ರಿಗೆ ಈ ವಿದ್ಯೆ ತಲುಪಬೇಕು. ಸೊ ಅವರು ಆಶ್ರಮ ಏನು ದೊಡ್ಡ ಆಶ್ರಮ ಮಾಡಬೇಕು, ಏನೋ ಅದು ಲ್ಯಾವಿಶ್ ಆಗಿರ್ಬೇಕು, ಆ ರೀತಿ ಅವ್ರ ಮೈಂಡಲ್ಲಿ ಇಲ್ಲ ಅದು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಬಟ್ ನೋಡೋಣ, ನಮಗೂ ಏನೇನೋ ಒಂದು ಥಿಂಕ್ ಇದೆ. ಸೊ ಏನೋ ಒಂದು ಮಾಡಬೇಕು ಇದಕ್ಕೋಸ್ಕರ ಅಂತ.
ಹ್ಞೂ ಅಂದರೆ ಇದನ್ನು ಕಲ್ತವ್ರು ಮತ್ತು ನೆಕ್ಸ್ಟ್ ಬೇರೆ ಬೇರೆ ಬ್ರಾಂಚ್ಗಳ ಥರ ಏನಾದರೂ ಅವರೇ ಅಲ್ಲಿಂದ ಲೋಕಲ್ ಯಾರಾದರೂ ಆಸಕ್ತಿ ಇರೋರಿಗೆ ಬಂದು ಬೇರೆಯವರು ಅವ್ರ ಶಿಷ್ಯಂದರು, ಇವಾಗ ನೀವು ಕಲ್ತಿರ್ತೀರ ಡೈರೆಕ್ಟ್, ಈಗ ಬೇರೆ ಯಾರೋ ಬರೋದ್ರು ಡೈರೆಕ್ಟ್ ಗುರುಗಳನ್ನ ಭೇಟಿ ಮಾಡೋದು ಇಲ್ಲ ಅಂದರೂ ನಿಮ್ಮ ಹತ್ರ ಬಂದರೆ ನೀವೇ ಹೇಳ್ಕೊಡ್ಬೋದಾ ಆ ವಿದ್ಯೆನ?
ಇಲ್ಲ ಸರ್, ಇವಾಗ ಪ್ರೆಸೆಂಟ್ ಅದು ಆಗಲ್ಲ. ಯಾಕೆಂತಂದರೆ ಇದರಲ್ಲೇ ಇನ್ನೂ ಒಂದು ನಾಲ್ಕೈದು ಸ್ಟೆಪ್ಗಳಿದೆ. ಈ ಎಸ್ ಎಮ್ ಎಸ್ ಮೆಡಿಟೇಷನ್, ಇದು ಸನ್ ಮೂನ್ ಸ್ಟಾರ್ ಮೆಡಿಟೇಷನ್. ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಒಂದು ಉತ್ತಮ ರೀತಿಯಲ್ಲೇ ಇದನ್ನು ಏನು ಸ್ಪಿರಿಚುವಲ್ ಅಚೀವ್ ಮಾಡಲಿಕ್ಕೆ ಇದೇ ಸಾಕು. ಇದರಲ್ಲೂ ಕೂಡ ನೆಕ್ಸ್ಟ್ ಇನ್ನು ಬಂದ್ಬಿಟ್ಟು ಜ್ಞಾನ ಯೋಗ, ಸಿದ್ಧಿಯೋಗ, ಸಮಾಧಿ ಅಂತೆಲ್ಲ ಬರುತ್ತೆ. ಒಂದು ಡಾರ್ಕ್ ಮೆಡಿಟೇಷನ್, ಇದು ಆದಂಗೆ ಒಂದು ಡಾರ್ಕ್ ಮೆಡಿಟೇಷನ್ ಬರುತ್ತೆ.
ಹ್ಞೂ
ಸೊ ಈ ಅದಕ್ಕಿರುವ ಫೆಸಿಲಿಟಿ ಇಲ್ಲಿಲ್ಲ, ಆಶ್ರಮದಲ್ಲಿ ಇಲ್ಲ ಈಗ.
ಓಕೆ. ಯಾವ ಥರದ್ದು ಡಾರ್ಕ್ ಮೆಡಿಟೇಷನ್ ಅಂದರೆ?
ಅದು ಕತ್ತಲ ಕೋಣೆ ಒಳಗಡೆ ಮಾಡುವಂಥ ಆ ರೀತಿ ಒಂದು.
ನೈಟ್ ಮಾಡೋದಾ ಡೇನಲ್ಲೂ ಮಾಡ್ಬೋದಾ?
ಸೊ ಡೇನಲ್ಲೇ, ಬಟ್ ಫುಲ್ ಡಾರ್ಕ್ ಇರಬೇಕು. ಹಾಲ್ ಹಾಲಾದರೆ ಹಾಲ್.
ಓಕೆ.
ಸೊ ಅಷ್ಟು ಜನಗಳಿದ್ದರೆ ಅದು ಫುಲ್ ಡಾರ್ಕ್ ಇರಬೇಕು.
ಹ್ಞೂ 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 ಓಕೆ, ಆ ಥರ.
ಸೊ ಫಿಲಮ್ ಥಿಯೇಟ್ರ್ ಒಳಗಡೆ ಇರುತ್ತಲ್ವ, ಸೊ ಆ ರೀತಿ ಏನೋ ಇದೆ.
ಹಾಂ ಹಾಂ. ಅಂದರೆ ಅದಕ್ಕೊಂದು ಅಟ್ಮಾಸ್ಫಿಯರ್ನ ಕ್ರಿಯೇಟ್ ಮಾಡಬೇಕಾಗುತ್ತೆ, ತುಂಬ ಅದಕ್ಕೆ ಖರ್ಚಾಗುತ್ತೆ.
ನಂತರ ಜ್ಞಾನ, ಹೌದು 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 ಅದು ಕ್ರಿಯೇಟ್ ಮಾಡಬೇಕು. ಇಲ್ಲಿ ಇಲ್ಲ, ಫೆಸಿಲಿಟಿ ಇಲ್ಲ ಅದು. ಅವರು ಗುರುಗಳು ನಾನು ಕೇಳಿದೆ, ಈಗ ನೆಕ್ಸ್ಟ್ ನಾವು ಯಾವಾಗ ಕಲಿಯೋಣ ಅಂತ.
ಓಕೆ. ಹ್ಞೂ ನೈಟ್ ಮಾಡ್ಬೋದಾ ಅದನ್ನು?
ಅವಾಗ ಹೇಳಿದ್ರೆ ಆ ಫೆಸಿಲಿಟಿ ಇವಾಗಿಲ್ಲ. ಸೊ ನೈಟ್ ಮಾಡ್ಬೋದು ಅಂತ ಅನಿಸುತ್ತೆ ನನಗೆ, ಅದು ಇನ್ನೂ ಕಲ್ತಿಲ್ಲ,
ಯಾಕಂದರೆ ಡಾರ್ಕ್ ಇರುತ್ತಲ್ಲ, ಲೈಟ್ಸ್ ಎಲ್ಲ ಆಫ್ ಆಯ್ತು ಅಂದಾಗ.
ಮಾಡ್ಬೋದು. ಬಟ್ ಆ ಒಂದು ಫೆಸಿಲಿಟಿ ಇಲ್ಲ ಅಂತ ಹೇಳ್ತಾಯಿದ್ರು ಸೊ ಅವರು. ಸೊ ಹಾಗಾಗಿ ಬರೀ ಎಂಟು ಜನ ಏನೋ ಕಲ್ತಿದ್ದಾರೆ ಅಂತ. ಈಗ ಫಾರ್ಟಿ ಒನ್ ತೌಸಂಡ್ ಮೇಲೆ ಆಯಿತು ಈಗ ಜನಗಳು, ಫಾರ್ಟಿ ಟೂ ತೌಸಂಡ್ ಏನೋ ಆಯಿತು.
ಹ್ಞೂ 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 ಹ್ಞೂ
ಸೊ ಟೋಟಲಾಗಿ ಈ ವಿದ್ಯೆ ಕಲ್ತಿರೋರು ಫಾರ್ಟಿ ಟೂ ತೌಸಂಡ್ ಫ್ಯಾಮಿಲಿ.
ಫ್ಯಾಮಿಲಿಗಳು.
ಹೌದು, ಫ್ಯಾಮಿಲಿ, ಸಿಂಗಲ್ ಪರ್ಸನ್ ಅಲ್ಲ.
ಹಾಂ ಹಾಂ. ಅಂದರೆ ಒಂದು ಕುಟುಂಬದಲ್ಲಿ ಒಬ್ಬ ಅಲ್ಲ, ಟೋಟಲ್ ಆ ಫ್ಯಾಮಿಲಿ
ಹೌದು. ಸೊ ಒಬ್ಬ ಮಾಡಿದ್ರೆ ಸಾಕು, ಅದು ಎಂಟೈರ್ ಅವರು ಎಲ್ಲ ಜೊತೆ ಗೂಡ್ತಾರೆ, ಅದು ಅದು ಆಟೋಮೆಟಿಕ್ ಆಗುತ್ತೆ.
ಕುಟುಂಬಕ್ಕೆ. ಹ್ಞೂ
ಯಾಕೆಂದರೆ ನಾಲ್ಕು ರೀತಿಯ ಬೆನಿಫಿಟ್ ಇದೆ.
ಹ್ಞೂ
ದೈಹಿಕ, ಮಾನಸಿಕ, ನಂತರ ದಾಂಪತ್ಯ, ಆರ್ಥಿಕ, ಸೊ ನಾಲ್ಕು ರೀತಿಯಲ್ಲಿ ಡೆವಲಪ್ ಆಗುತ್ತೆ.
ಸೊ ಆರ್ಥಿಕವಾಗಿ ಯಾವ ರೀತಿ ಸರ್ ಇದು?
ಸೊ ನಮಗೆ ಈಗ ನಾವು ಏನಾದರೂ ಬಿಸ್ನೆಸ್ ಮಾಡಲಿಕ್ಕೆ ಹೊರಟಿದ್ದೀವಿ, ಅಥವಾ ಬಿಸ್ನೆಸ್ ಲಾಸೇ ಆಯಿತು, ಸೊ ನಮಗೆ ಆನ್ಸರ್ ಬರ್ತಾ ಇರುತ್ತೆ, ನೀವು ನೆಕ್ಸ್ಟ್ ಇಂಥದ್ದು ಮಾಡಿ, ಸೊ ಆ ಬಿಸ್ನೆಸ್ನ ಕಂಟಿನ್ಯೂ ಮಾಡಿ, ಅಥವಾ ಆ ಬಿಸ್ನೆಸ್ ಮಾಡಬೇಡಿ, ಬೇರೆ ಏನಾದರೂ ಮಾಡಿ. ಸೊ ನಮಗೆ ಪ್ರಾಫಿಟ್ ಆಗುವಂಥ ಏನು ವೇ ಯಾವುದ್ರಲ್ಲಿದೆ ಅದೆಲ್ಲ ಓಪನ್ ಆಗುತ್ತೆ ನಮಗೆ.
ಓಕೆ, ಅಂದರೆ ನಮಗೆ ಗೊತ್ತಿಲ್ಲದಿರೋ ದಾರಿಗಳು ನಮಗೆ ಕಾಣಿಸ್ತವೆ, ಇಲ್ಲ ನಮ್ಗೆ ನಮ್ಮ ಒಳಗಡೆ ನಮಗೆ ಅನಿಸುತ್ತೆ ಯಾವುದ್ರಲ್ಲಿ ನಾವು ಹೋದರೆ ನಮಗೆ ಸಕ್ಸಸ್ ಆಗ್ತದೆ ಅಂತ.
ಸೊ ಈ ದಾರಿಗೆ ಹೋದರೆ ನೀನು ಹಾಳಾಗ್ತೀಯಾ, ನಿನ್ನನ್ನು ಮೋಸ ಮಾಡ್ತಾರೆ ಅಂತ ಅದು ಫಸ್ಟೇ ಗೊತ್ತಾಗುತ್ತೆ. ಸೊ ಹಂಗಾಗಿ ನಮಗೆ ಈಗ ಆ ದಾರಿ ಸಿಗುತ್ತೆ. ಸೊ ಅಲ್ಲದೆ ಇಲ್ಲಿ ಏನು ದುಡ್ಡು ಸಿಗೋದು ಅಥವಾ ಯಾರೋ ತಂದು ಕೊಡೋದು ಅದೆಲ್ಲ ಇಲ್ಲ.
ಬಟ್ ದುಡಿಬೇಕು, ದುಡಿಯೋದಕ್ಕೆ ಒಳ್ಳೆ ಒಳ್ಳೆ ರೈಟ್ ವೇ ಮಾರ್ಗಗಳು
ಅದೇ ಧರ್ಮ ಮಾರ್ಗದಲ್ಲಿ ಇರಬೇಕು. ನಾವು ಏನೇ ಕೆಲಸ ಮಾಡಿದ್ರು, ನಾನು ಹೇಳ್ದೆ ನನ್ನ ಪ್ರತಿಯೊಂದು ಸ್ಟೆಪ್ಪನ್ನು ಕೂಡ ಅಬ್ಸರ್ವ್ ಮಾಡ್ತಾ ಇದ್ದಾರೆ ಅಂತ ನನಗೆ ಪಕ್ಕಾ ಗೊತ್ತು. ಸೊ ಈವನ್ ನಿಮಗೆ ಒಂದು ಎಕ್ಸಾಂಪಲ್ ನಾನು ಹೇಳ್ತೇನೆ. ತುಂಬ ದೊಡ್ಡ ಅನುಭವ ಇದು ನನ್ನ ಲೈಫಲ್ಲಿ ಇದುವರೆಗೂ ಆಗದಂಥ ತುಂಬ ದೊಡ್ಡ ಅನುಭವ. ಫಸ್ಟ್ ನಿಮ್ಮ ಚಾನಲಲ್ಲಿ ನನ್ನ ವೀಡಿಯೋ ಬಂದ ದಿನ, ಫಸ್ಟ್ ಬಂದ ದಿನ ಸಿಕ್ಕಾಪಟ್ಟೆ ಕಾಲ್ಗಳು ಬಂತು. ಸೊ ನನಗೆ ಫಸ್ಟೇ ಗುರೂಜಿ ಒಂದು ಮಾತು ಹೇಳಿದ್ರು, ಯಾರ ಪ್ರಾಬ್ಲಮನ್ನು ಕೇಳಲಿಕ್ಕೆ ನಿಲ್ಬೇಡ, ಸೊ ಜಸ್ಟ್ ಅವ್ರು ಏನಾದರೂ ಕೇಳಿದ್ರೆ ಹಿಂಗೆ ವಾಟ್ಸಪ್ ಮಾಡಿ ಅದರಲ್ಲಿ ಒಂದು ಲಿಂಕ್ ಕಳಿಸ್ಕೊಡಿ, ಅವರ ಇದಕ್ಕೆ ಗ್ರೂಪಿಗೆ ಜಾಯ್ನ್ ಆಗಲಿ ಇಷ್ಟೇ ಅಂತ. ಬಟ್ ನನಗೆ ಏನು ಏನೋ ಒಂದು ಹೇಳ್ಬೇಕು, ನಾನೇನೋ ಕಲ್ತಿದ್ದೀನಲ್ವ ಅಂತ ಅದೊಂದಿತ್ತು. ಸೊ ಸ್ಟಾರ್ಟಿಂಗಿಂದ ಯಾರೆಲ್ಲ ಒಂದು ನಲ್ವತ್ತೈವತ್ತು ಕಾಲ್ಸ್ ಬಂತು ಆ ದಿನ, ಎಂಟೈರ್ ಎಲ್ರಿಗೂ ಯಾವ ರೀತಿ ಮೆಡಿಟೇಷನ್ ಮಾಡಬೇಕು, ಹೆಂಗೆ ಕೂತ್ಕೋಬೇಕು, ಏನೇನಿದೆ ಇದರಲ್ಲಿ ಎಲ್ಲ ಎಂಟೈರ್ ಅವ್ರಿಗೆ ಒಂದು ಹತ್ತತ್ತು ನಿಮಿಷ ಎಕ್ಸ್ಪ್ಲೈನ್ ಮಾಡಿಕೊಂಡು ಹೋದೆ. ಒಂದು ಆರು ಗಂಟೆ ಆಗೋಷ್ಟರಲ್ಲಿ ನನಗೆ ತಲೆನೋವು ಸ್ಟಾರ್ಟ್ ಆಯಿತು.
ನಿಮಗೆ ಓಕೆ.
ತಲೆನೋವು ಸ್ಟಾರ್ಟ್ ಆಯಿತು. ಫೋನ್ ಸೈಲೆಂಟ್ ಮಾಡಿ ಇಟ್ಟೆ, ನನಗೆ ಮಾತಾಡೋಕ್ಕಾಗ್ತಾ ಇಲ್ಲ, ನಡ ನಡಿಲಿಕ್ಕೆ ಆಗ್ತಾ ಇಲ್ಲ, ಅಷ್ಟೊಂದು ಇದಾಯಿತು. ಒಂದು ಎಂಟು ಗಂಟೆ ಆಗುತ್ತೆ ಹೆವಿ ಆಗ್ಬಿಡ್ತು, ತಲೆ ಬ್ಲಾಸ್ಟ್ ಆಗ್ಬಿಡ್ಬೇಕು, ಅಷ್ಟು ತಲೆನೋವು ಬಂದ್ಬಿಡ್ತು ನನಗೆ. ನಾನು ಹೇಳಿದ್ದೆ, ನನ್ನ ಲೈಫಲ್ಲಿ ತಲೆನೋವೇ ಬಂದಿರಲಿಲ್ಲ, ಎಲ್ಲೋ ಅಪರೂಪ ಬಂದಿರುವಂಥದ್ದು. ಸೊ ಈ ರೀತಿ ಆಯಿತು. ಇಮಿಡಿಯೇಟ್ ಓಡಿದೆ ಮೆಡಿಕಲ್ ಶಾಪಿಂದ ಒಂದೆರಡು ಟ್ಯಾಬ್ಲೆಟ್ ತಗೊಂಡೆ. ಯಾಕಂದರೆ ನನಗೆ ಫಾರ್ಟಿ ಒನ್ ಡೇಸ್ ಕಳೆದಿತ್ತು, ಬ್ರೇಕಲ್ಲಿದೆ ಅಲ್ವಾ. ಸೊ ಇಲ್ಲಾಂದ್ರೆ ಮೆಡಿಟೇಷನ್ ಮಾಡಿ ಹೋಗುತ್ತೆ ಅಂತ ಅದೊಂದು ಗ್ಯಾರಂಟಿ ಇದೆ. ಬಟ್ ಮೆಡಿಟೇಷನ್ ಮಾಡ್ಬೇಕಾದ್ರೂ ನೆಕ್ಸ್ಟ್ ಡೇ ಕಾಯ್ಬೇಕಲ್ವ, ಸನ್ ಮೆಡಿಟೇಷನಲ್ಲಿ ಜಾಸ್ತಿ ಏನು ಇದು ನಡೆಯುವಂಥದ್ದು ಟ್ರೀಟ್ಮೆಂಟ್ಗಳೆಲ್ಲ. ಸೊ ಹಾಗಾಗಿ ಟ್ಯಾಬ್ಲೆಟ್ ತಗೊಂಡೆ, ನಾನು ಬೇಗನೆ ಮಲ್ಕೊಂಡೆ, ಒಂದು ಒಂಬತ್ತು ಗಂಟೆ ಅಷ್ಟರಲ್ಲಿ ಮಲ್ಕೊಂಬಿಟ್ಟೆ. ರಾತ್ರಿ ಒಂದು ಅನ್ ಒಂದು ಒಂದೂವರೆ ಗಂಟೆನೂ ನಾನು ನಿದ್ದೆನೇ ಮಾಡಿಲ್ಲ. ಫುಲ್ ಹೊರಳಾಡ್ತಾ ಇದ್ದೀನಿ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ. ವೈಫು ಮಗುವೆಲ್ಲ ರಾತ್ರಿ ನಿದ್ದೆ ಹೋಗ್ಬಿಟ್ರು. ಒಂದು ನನಗೆ ಒಂದು ಅಂದಾಜು ಹೇಳ್ತಾ ಇದ್ದೀನಿ, ಒಂದೂವರೆಯಿಂದ ಎರಡು ಗಂಟೆ ಟೈಮ್ ಇರ್ಬೋದು. ನಾನು ನನ್ನ ಹತ್ರ ಬಾಯಿ ತೆರಿ ಅಂತ ಹೇಳಿದ್ರು. ಸೊ ನಾನು ಬಾಯಿ ತೆರೆದೆ. ಒಂದು ಗಿಡಮೂಲಿಕೆಯ ಏನು ಮದ್ದು, ಯಾವ ರೀತಿ ಅಂದರೆ ಒಂದು ಗ್ಲಾಸಿನ ಟ್ಯೂಬ್ ಥರ ಇದೆ. ಸೊ ನನಗೆ ಕಾಣ್ತಾ ಇದೆ ಅದು. ಸೊ ಮದ್ದು ಅದರಲ್ಲಿ ಒಂದು ಅರ್ಧ ಬಾಟ್ ಬಾಟ್ಲಷ್ಟಿದೆ. ಸೊ ಅದನ್ನು ನನ್ನ ಬಾಯಿಗೆ ಹಿಂಗೆ ಹಾಕ್ಕೊಟ್ರು. ಬಾಯಿ ತೆರಿ ಅಂತ ಹೇಳ್ತೀನಿ, ನಾನು ಬಾಯಿ ತೆರೆದೆ, ಹಾಕ್ಕೊಟ್ರು. ಕುಡಿ ಅಂತ ಹೇಳಿದ್ರು, ಕುಡಿದೆ. ಜಸ್ಟ್ ಒಂದು ಗುಟುಕೇನೋ ಕುಡಿದಿದೆ ಅಷ್ಟೇ. ಮಲ್ಕೋ ಅಂತ ಹೇಳಿದ್ರು. ನಾನು ಈ ಕಡೆ ತಿರುಗಿ ಮಲ್ಕೊಂಡವನು. ಬೆಳಿಗ್ಗೆ ಅಲ್ರಾಮ್ ಹೊಡಿಯೋತ್ತಿಗೆ ನನಗೆ ಗೊತ್ತಾಗಿರೋದು.
ನಾಲ್ಕು ಗಂಟೆಗೇನೋ ಅಲ್ರಾಮ್ ಹೊಡೆಯೋತ್ತಿಗೆ ನನಗೆ ಎಚ್ಚರಿಕೆ ಆಯಿತು. ಎದ್ದೆ, ಒಂದು ಪಿನ್ ಪಾಯಿಂಟ್ ಬಾಡಿ ಪೇನ್ ಆಗಲಿ ತಲೆನೋವು ಆಗಲಿ ಯಾವುದೂ ಇಲ್ಲ.
ಹ್ಞೂ
ಸೊ ಯಾವುದೇ ಚಿಂತೆಲಿ ಏನಿಲ್ಲ, ತುಂಬ ಫ್ರೆಶ್ ಆಗಿ ಏನು ಥಿಂಕ್ ಮಾಡೋಂಗೆ ತುಂಬ ಖುಷಿಲಿದ್ದೀನಿ.
ಹ್ಞೂ ಹ್ಞೂ
ಎದ್ದು ಕೂತ್ಕೊಂಡೆ. ಕೂತ್ಕೊಂಡು ನಾನು ಯೋಚನೆ ಮಾಡಿದೆ, ನೈಟ್ ಸಿಕ್ಕಾಪಟ್ಟೆ ತಲೆನೋವು ಇತ್ತಲ್ಲ, ಹೊರಳಾಡ್ತಿದ್ದಲ್ಲ, ನಿದ್ದೆ ಬರ್ತಾ ಇರಲಿಲ್ಲಲ್ಲ ಅಂತ.
ಹ್ಞೂ
ಚಕ್ಕಂತ ನನಗೆ ಆ ದೃಶ್ಯ ಕಣ್ಮುಂದೆ ಹಂಗೆ ಬಂದ್ಬಿಡ್ತು. ವಯಸ್ಸಾದವರು, ಅದು ಅಂದರೆ ನಮ್ಮ ಈ ಗುರುಗಳ ಗುರೂಜಿಯ ಗುರುಗಳು ಅವರು, ಶ್ರೀನಾರಾಯಣ ಗುರುಗಳು, ಒಂದು ಪಂಚೆ ಉಟ್ಕೊಂಡಿದ್ದಾರೆ.
ಓಕೆ. ಹ್ಞೂ ಹ್ಞೂ
ನನ್ನ ಪಕ್ಕ, ನನ್ನ ಬೆಡ್ಡಲ್ಲಿ ಆ ಪಕ್ಕದಲ್ಲಿ ಕೂತ್ಕೊಂಡು ನನಗೆ ಕೊಟ್ಟಿರೋದು, ಕುಡಿ ಅಂತ ಹೇಳಿರೋದು, ಜಸ್ಟ್ ಹಿಂಗೆ ತಲೆಗೊಂದು ಹಿಂಗೆ ಕೈ ಹಿಂಗೆ ಮಾಡಿರೋದು, ಮಲ್ಕೊಂತ ಹೇಳಿರೋದು, ಅದು ಆ ಫ್ಲ್ಯಾಶ್ ಹಂಗೆ ಬಂತು.
ಹ್ಞೂ ಹ್ಞೂ
ಆವಾಗ ನನಗೆ ಓ ನೈಟ್ ಬಂದಿದ್ದಾರಲ್ಲ, ನನ್ನ ಪಕ್ಕ ಕೂತಿದ್ರಲ್ಲ ಅಂತ ಪಕ್ಕ ಕನ್ಫರ್ಮ್ ಆಯಿತು ನನಗೆ.
ಓಕೆ.
ಸೊ ಅದೇ ಈ ತಾಯಿ ಮಗುವನ್ನು ಯಾವ ರೀತಿ ಕೇರ್ ತಗೊಳ್ತಾರೆ, ಸೊ ಅದೇ ರೀತಿ ಗುರೂಜಿ ಆಗಲಿ ಆ ಮಹಾಗುರುಗಳಾಗಲಿ ಅವ್ರ ಜೊತೆಗೆ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ನಮ್ಮನ್ನು ಅದೇ ನಾನು ಹೇಳ್ದಲ್ಲ, ಪಿನ್ ಟು ಪಿನ್ ಅವ್ರಿಗೆ ಗೊತ್ತಾಗ್ತಾ ಇರುತ್ತೆ ಪ್ರತಿಯೊಂದು ಸ್ಟೆಪ್ಪು ಅಷ್ಟೇ. ನಾನಿನ್ನೂ ಏನೇ ಮಾಡಬೇಕಾದ್ರೂ ಕೂಡ ಒಂದು ಹತ್ತು ಬಾರಿ ಥಿಂಕ್ ಮಾಡಿ ಮಾಡಬೇಕಾಗುತ್ತೆ ಯಾವುದೇ ಕೆಲಸ.
ಅಂದರೆ ಒಳ್ಳೆಯದೇ ಮಾಡಬೇಕು.
ಖಂಡಿತ ಖಂಡಿತ
ಅದರಿಂದ ಲಾಭ ದೃಷ್ಟಿಯಾಗಿ ನೋಡ್ಕೊಂಡು ಏನೋ ಒಂದು ಮಾಡೋದಲ್ಲ, ಅದು ಒಳ್ಳೆ ಮಾರ್ಗ ಇರಬೇಕು.
ಅದು ಮೈಂಡಲ್ಲೇ ಇರಬಾರ್ದು.
ಅದು ಲಾಭ ಆಗುತ್ತೋ ನಷ್ಟ ಆಗುತ್ತೋ ಸಮಾಜಕ್ಕೆ ಏನೂ ತೊಂದರೆ ಆಗಬಾರ್ದು. ಸೊ ಆ ಥರದ್ದು ಕೆಲಸಗಳು ಮಾಡ್ತಾ ಹೋಗ್ಬೇಕಾಗುತ್ತೆ.
ಹೌದು ಹೌದು ಹೌದು. ಇನ್ನೊಂದು, ನಾನು ಈ ಮೆಡಿಟೇಷನ್ ಸ್ಟಾರ್ಟ್ ಮಾಡೋದ್ರಿಂದ ನನಗೆ ಸ್ಮೋಕ್ ಮಾಡಬೇಕು, ಡ್ರಿಂಕ್ಸ್ ಮಾಡಬೇಕು, ಅಥವಾ ಬೇರೆ ಏನೋ ಇದು ಮಾಡಬೇಕು, ಯಾವುದು ನನ್ನ ಮೈಂಡಿಗೆ ಬಂದೇ ಇಲ್ಲ.
ಹ್ಞೂ.
ಆ ಥಿಂಕೇ ಹೋಗ್ತಾಯಿಲ್ಲ, ಆ ಕಡೆಗೆ ಥಿಂಕೇ ಹೋಗ್ತಾ ಇಲ್ಲ ನನಗೆ.
ಸೊ ಇಲ್ಲಿ ಡ್ರಿಂಕ್ಸ್ ಮಾಡೋರನ್ನ ಇದರಲ್ಲಿ ಬಿಡಿಸ್ಬೋದಾ?
ಸೊ ಅವರು ಕ್ಲಾಸ್ ಕೇಳ್ತಾ ಇದ್ದಂಗೆ ಬದಲಾಗ್ತಾರೆ.
ಕೆಲವ್ರಿಗೆ ಕ್ಲಾಸ್ ಕೇಳೋ ಅಷ್ಟು ಪೇಷನ್ಸ್ ಇರಲ್ಲ, ಲೋಕಲ್ಲಾಗಿ ಎಣ್ಣೆ ಹೊಡ್ಕೊಂಡು ಇದು ಬಿಡ್ತಾರಲ್ಲ, ಅಂಥವ್ರನ್ನೇನು ಸರಿ ಮಾಡೋಕ್ಕಾಗಲ್ಲ.
ಅಂಥವ್ರನ್ನ ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ.
ಸ್ವಲ್ಪ ಇದ್ರ ಬಗ್ಗೆ ಮೆಚುರಿಟಿ ಇದ್ದು ಗೊತ್ತಿರಬೇಕು.
ಅಟ್ಲೀಸ್ಟ್ ಒಂದು ಒಂದು ಎರಡು ಮೂರು ದಿನ ಆದರೂ ಇವ್ರದ್ದು ಕ್ಲಾಸ್ ಕೇಳ್ತಾ ಇದ್ದರೆ ಅವ್ರು ಆಟೋಮೆಟಿಕ್ಕಾಗಿ ಬದಲಾಗ್ತಾ ಇರ್ತಾರೆ.
ಓಕೆ.
ಸೊ ರೀಸೆಂಟಾಗಿ ಒಬ್ಬರು ಮೇ ಬಿ ಅವರು ಶಿವಮೊಗ್ಗದ ಕಡೆಯವರು ಅಂತ ಕಾಣುತ್ತೆ, ಒಬ್ಬರು ದುಬೈನಲ್ಲಿದ್ದಾರೆ, ಫೋನ್ ಮಾಡ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ಅವರು ಸಿಕ್ಕಾಪಟ್ಟೆ ನಾನ್ ವೆಜ್ ತಿನ್ನೋದು, ಡ್ರಿಂಕ್ಸ್, ಸ್ಮೋಕ್ ಡ್ರಿಂಕ್ಸ್ ಹೆವಿ ಅವರು.
ಹ್ಞೂ
ಸೊ ಕ್ಲಾಸ್ ಕೇಳಿ ಎರಡನೇ ದಿನಕ್ಕೆ ಅವರು ಡಿಸೈಡ್ ಮಾಡ್ಕೊಂಡ್ಬಿಟ್ರು ಇನ್ನು ತಗೋಬಾರ್ದು ಅಂತ. ಸೊ ಮೊನ್ನೆ ಕ್ಲಾಸಲ್ಲಿ ಅವರು ಹೇಳಿದ್ರು, ನಾನು ನಿಮ್ಮ ಕ್ಲಾಸ್ ಕೇಳ್ತಾ ಇದ್ದಂಗೆ ಬಿಟ್ಬಿಟ್ಟಿದ್ದೀನಿ ಅಂತ.
ಹ್ಞೂ.
ತುಂಬ ಜನ ಬಿಟ್ಬಿಟ್ಟಿದ್ದಾರೆ.
ಸೊ ಇದು ಒಂದು ರೀತಿ ಒಳ್ಳೆ ಮಾರ್ಗಕ್ಕೆ ಕರ್ಕೊಂಬರ್ತದೆ.
ಹೌದು ಹೌದು,
ಒಳಗಡೆ ಏನೇ ಕೆಟ್ಟದಿದ್ದರೂ ಅದನ್ನು ನಿಧಾನಕ್ಕೆಲ್ಲ ತೆಗೆಸಿ ಫಿಲ್ಟ್ರ್ ಮಾಡಿ ಶುದ್ಧಿ ಶುದ್ಧಿ ಮಾಡುತ್ತೆ ಮನುಷ್ಯನ.
ಫಿಲ್ಟರ್ ಮಾಡ್ತಾ ಇರ್ತಾರೆ, ಫಿಲ್ಟರ್ ಮಾಡಿ. ಹೌದು ಹೌದು,
ಅವನ ವ್ಯಕ್ತಿತ್ವ ಆಗ್ಬೋದು, ಅವನ ಅಭ್ಯಾಸಗಳಾಗ್ಬೋದು, ಕಂಪ್ಲೀಟ್ ಅವನ ನಡವಳಿಕೆನೇ ಒಂದು ಒಳ್ಳೆ ಮಾರ್ಗಕ್ಕೆ ಟರ್ನ್ ಮಾಡುತ್ತೆ.
ಖಂಡಿತ.
ಸೊ ವೀಕ್ಷಕರೇ, ಇದೊಂದು ರೀತಿ ಎಸ್ ಎಮ್ ಎಸ್ ಮೆಡಿಟೇಷನ್ನು. ತಸ್ಮೈ ಗುರುಗಳು ಅವರು ಒಂದು ರೀತಿ ಏನೋ ಒಂದು ರೀತಿ ಪವರ್ ಅವರಲ್ಲಿ ಇದೆ. ಎಲ್ಲರನ್ನೂ ಅದು ಏನೋ ಒಂದು ರೀತಿ ಚೇಂಜಸ್ ಮಾಡಿಸ್ತಾ ಇದೆ, ಬದಲಾಯಿಸ್ತಾ ಇದೆ. ಆಸಕ್ತಿ ಇರೋರು ಅಲ್ಲಿಗೆ ಹೋದವರು ಹಂಡ್ರೆಡ್ ಪರ್ಸೆಂಟ್ ಬದಲಾಗಿದ್ದಾರೆ. ಕೆಲವ್ರಿಗೆ ಆಗಿರೋ ಅನುಭವಗಳು, ಅವರ ಎಕ್ಸ್ಪೀರಿಯೆನ್ಸ್ಗಳು ತುಂಬ ಒಂದು ಮಿರಾಕಲ್ಲು. ಸಾಮಾನ್ಯ ಜನಗಳಿಗೆ ಆಗದೇ ಇರೋ ಅನುಭವಗಳನ್ನ ಕೆಲವರು ಪಡ್ಕೊಂಡವ್ರೆ. ಇತ್ತೀಚೆಗೆ ನಮ್ಮ ಕನ್ನಡ ಕನ್ನಡದವರು ಸೊ ಕ್ಲಾಸ್ಗಳು ಆಲ್ರೆಡಿ ಶುರು ಮಾಡಿದ್ದಾರೆ. ಈಗ ಒಂದು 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 ವೀಕ್ ಆಯಿತಾ, ಎಷ್ಟು ದಿವಸ ಆಯಿತು ಕ್ಲಾಸ್ಗಳು ಶುರು ಆಗಿ?
ಕ್ಲಾಸ್ ಒಂದು ಟೆನ್ ಡೇಸ್ ಮುಗೀತು.
ಟೆನ್ ಡೇಸಿಂದ.
ಹಾಂ,
ಇದು ಫಸ್ಟ್ ಬ್ಯಾಚ್ ಕನ್ನಡದವ್ರದ್ದು.
First batch
total ಎಷ್ಟು ಜನ ಅಟೆಂಡ್ ಮಾಡ್ತಾವ್ರೆ?
ಒಂದು ಟೂ ಫಿಫ್ಟಿ ಅಬೋವ್ ಇದ್ದಾರೆ
ಟೂ ಫಿಫ್ಟಿ ಅಬೋವ್ ಈಗ ಆಲ್ರೆಡಿ ಕ್ಲಾಸ್ ಮಾಡ್ತಾ ಇದ್ದಾರೆ, ತಗೋತಾ ಇದ್ದಾರೆ, ಶುರು ಆಯಿತು.
ಫಸ್ಟ್ ಬ್ಯಾಚಲ್ಲಿದ್ದಾರೆ. ಈಗ ಸೆಕೆಂಡ್ ಬ್ಯಾಚ್ ಇವತ್ತು ಸ್ಟಾರ್ಟ್ ಆಯಿತು. ಯಾ,
ಸೊ ಇದು ಬ್ಯಾಚ್ ವೈಸ್ ಹಂಗೆ ಹೋಗ್ತದೆ, two fifty two ಫಿಫ್ಟಿ ಅಂತನಾ?
batch wise first batch ಅಂದರೆ ಅವ್ರಿಗೆ ಆಲ್ಮೋಸ್ಟ್ ಆ ಟೆನ್ ಡೇಸ್ ಕ್ಲಾಸಲ್ಲಿ ಅವರು ಆಲ್ಮೋಸ್ಟ್ ತಿಳ್ಕೊಂಡಿರ್ತಾರೆ ಇದ್ರ ಬಗ್ಗೆ.
ಹ್ಞೂ
ಈ ಹೊಸಬ್ರು ಬರೋ ಬಂದು ಇದ್ರ ಮಧ್ಯದಲ್ಲಿ ಜಾಯ್ನ್ ಆದರೆ ಅವ್ರದ್ದು ಬೇರೆ ಬೇರೆ ಕ್ವಶನ್ಗಳಿರುತ್ತಲ್ವ, ಸೊ ಈ ಹೌದೌದು ಇವರು ಡಿಸ್ಟರ್ಬ್ ಆಗುತ್ತಾ, ಸೊ ಹಂಗಾಗಿ ಅವ್ರಿಗೆ
ಹಾಂ, ಇದು ಫ್ರೆಶ್ ಆಗಿ ಇರಲಿ ಅಂತ. ಸೊ ಹೊಸಬ್ರ ಬ್ಯಾಚ್ ಅಂದರೆ ಎಷ್ಟು ಜನ ಇರಬೇಕು ಒಂದು ಬ್ಯಾಚಾಗಿ?
ಆ ರೀತಿ ಏನಿಲ್ಲ, ಎಷ್ಟು ಜನ ಸೇರ್ತಾರೆ ಅವ್ರಿಗೆ ಕ್ಲಾಸ್ ಮಾಡ್ತಾರೆ.
ಹಾಂ, ಅಂದರೆ ಇಷ್ಟೇ ಬೇಕು ಅಂತ ವೆಯ್ಟ್ ಮಾಡೋದೇನಿಲ್ಲ, ಒಂದಷ್ಟು ಜನ ರೆಡಿ ಆದರೆ ಆಕೆ ರೆಡಿ ಮಾಡೋದು ಬಿಡೋದು ಅಂತ.
ಆ ಆ ರೀತಿ ಇಲ್ಲ, ಆ ರೀತಿ ಇಲ್ಲ.
ಸೂಪರ್. ಸೊ ವೀಕ್ಷಕರೇ, ಇದೊಂದು ರೀತಿ ತುಂಬ ಇನ್ ಇನ್ ಇಂಟ್ರೆಸ್ಟ್ ಇರೋ ವಿಚಾರಗಳು. ನಮ್ಮ ಸ್ವದೇಶಿ ಸನಾತನ ಧರ್ಮ, ನಮ್ಮ ಧರ್ಮ ಬೆಳಿಬೇಕು, ಈ ಧರ್ಮದಲ್ಲಿ ಏನೆಲ್ಲ ಇದೆ. ಸುಮಾರು ಜನ ನಾವು ಅಂದ್ಕೊತೀವಿ ಹೊರಗಡೆ ಏನೈತೆ, ಬೇರೆ ಲೋಕಕ್ಕೆ ಹೋಗಿ ಬರೋಕ್ಕಾಗುತ್ತಾ ಇಲ್ಲ ಅಂತ. ಆ ಅನುಭವಗಳು ಪಡೆದಿರೋರು ಆ ಅನುಭವಗಳು ಅದನ್ನು ಆ ಎಕ್ಸ್ಪೀರಿಯನ್ಸ್ ಹಂಚ್ಕೊಂಡಿದ್ದಾರೆ. ಸೊ ನೆಕ್ಸ್ಟು ನಮ್ಮ ಕನ್ನಡದವರು ಈ ಬ್ಯಾಚ್ ಕಂಪ್ಲೀಟ್ ಆಗೋದ್ರೊಳಗಡೆ ಸೊ ಅವ್ರಿಗೆ ಸಾಕಷ್ಟು ಅನುಭವಗಳಾಗಿರುತ್ತೆ. ಅವರನ್ನು ಸಾಧ್ಯವಾದರೆ ನಾನು ನಿಮ್ಮ ಮುಂದೆ ಮಾತಾಡ್ಸೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಈ ಥರದ್ದೊಂದು ಹೊಸ ವಿಚಾರಗಳು ನಿಮ್ಮ ಗಮನಕ್ಕೆ ಬರ್ತಾ ಇರುತ್ತೆ. ಸೊ ಅನಿಲ್ ಅವರು ಮತ್ತು ನೆಕ್ಸ್ಟ್ ಆದರೆ ಗುರುಗಳನ್ನ ಭೇಟಿ ಮಾಡಿ ಅವ್ರ ಜೊತೆ, ಅವರಿಗೆ ಇನ್ನೂ ಕನ್ನಡ ಗೊತ್ತಿಲ್ಲ, ಸರಿಯಾಗಿ ಮಾತಾಡೋದಕ್ಕೆ ಬರ್ತಾ ಇಲ್ಲ, ಹಾಗಾಗಿ ನೋಡೋಣ ನೆಕ್ಸ್ಟ್ ಅವ್ರಿಗೆ ಹಿಂದಿನಲ್ಲೋ ಇಲ್ಲ ಬೇರೆ ಇನ್ಯಾವುದಾದ್ರೂ ಒಂದು ನಿಮಗೂ ರೀಚ್ ಆಗಬೇಕು ಆ ಥರದ್ದೊಂದು ಲ್ಯಾಂಗ್ವೇಜ್ ಭಾಷೆ ಯಾರಾದರೂ ಮಾಡಿ ಅವ್ರನ್ನ ಒಂದು ವಿಡಿಯೋ ಮಾಡೋಣ. ಸೊ ಅವರು ಅದ್ರ ಬಗ್ಗೆ ಒಂದಷ್ಟು ಅವರಲ್ಲಿರೋ ಜ್ಞಾನದ ಬಗ್ಗೆ ತಿಳಿಸೋ ಪ್ರಯತ್ನ ನಾನು ಮಾಡಬೇಕು ಅಂತಿದ್ದೀನಿ. ಸೊ ಎಪಿಸೋಡ್ಗಳು ನೋಡ್ತಾ ಹೋಗಿ, ಇನ್ನಷ್ಟು ವಿಚಾರಗಳು ನಿಮಗೆ ತಲುಪಿಸೋ ಪ್ರಯತ್ನ ನಾನು ಮಾಡ್ತೀನಿ. ನಮಸ್ಕಾರ ವೀಕ್ಷಕರೇ.